ವಧುವಿನ ಈ ನಡೆಗೆ ಸಂಪ್ರದಾಯವಾದಿಗಳ ತೀವ್ರ ವಿರೋಧ ವ್ಯಕ್ತ ಆಗ್ತಾ ಇದೆ. ಮೊದಲೇ ಇಷ್ಟ ಇಲ್ಲ ಅಂದ್ರೂ ಕೂಡ ಹೇಳ್ಬೇಕಾಗಿತ್ತು ಅಂತ ಸಂಪ್ರದಾಯವಾದಿಗಳು ಹೇಳ್ತಾ ಇದ್ದಾರೆ. ಒಲ್ಲದ ಮದುವೆಗೆ ಒಪ್ಕೊಂಡು ನಿಶ್ಚಿತಾರ್ಥ ಮಾಡ್ಕೊಂಡಿದ್ಯಾಕೆ? ಮದುವೆ ಮಂಟಪದ ತನಕ ಬಂದು ತಾಳಿ ಕಟ್ಟುವಾಗ ಮದುವೆ ಬೇಡವಾಯ್ತಾ? ಸಂಪ್ರದಾಯವಾದಿಗಳ ಆಕ್ರೋಶಕ್ಕೆ ಕಾರಣ ಆಗಿರ್ತಕ್ಕಂಥ ವಧುವಿನ ಈ ನಡೆ ವರನಿಗೆ ಮತ್ತು ಕುಟುಂಬಸ್ಥರಿಗೆ ವಧು ಅವಮಾನಿಸಿದಳು ಅಂತ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಸಂಪ್ರದಾಯವಾದಿಗಳ ಪ್ರಕಾರ ವಧು ಮಾಡಿದ್ದು ತಪ್ಪು, ಸಂವಿಧಾನದ ಪ್ರಕಾರ ವಧು ಮಾಡಿದ್ದು ಸರಿ. ಸಂಪ್ರದಾಯವಾದಿ ಪ್ರಕಾರ ವಧು ಮಾಡಿರ್ತಕ್ಕಂಥದ್ದು ಏನು ನಿನ್ನೆ ನಡೆದಂತ ಘಟನೆ ಇದೆ, ಇದು ತಪ್ಪು, ಈ ರೀತಿ ಮಾಡಬಾರ್ದಿತ್ತು ಅಂತ ಸಂಪ್ರದಾಯವಾದಿಗಳು ಹೇಳ್ತಾರೆ. ಆದ್ರೆ ಸಂವಿಧಾನದ ಪ್ರಕಾರ ಇದು ಸರಿಯಾಗಿದೆ. ಅಂದ್ರೆ ಈ ಸಂವಿಧಾನದ ಪ್ರಕಾರ ತಾವು ಯಾರನ್ನ ಇಷ್ಟಪಡ್ತೀರೋ ಅವ್ರ ಜೊತೆ ಮದುವೆ ಮಾಡಿಕೊಳ್ಳೋದಕ್ಕೆ ಎಲ್ಲ ಸೌಲಭ್ಯಗಳು ಇದೆ, ಯಾರು ಹೇಳುವಾಗಿಲ್ಲ. ಅಂದ್ರೆ ನಾವು ಒಡ ಹುಟ್ಟಿದವರಿಗೆ ಹೇಳಬೇಕು, ಅಂದ್ರೆ ಪೋಷಕರಿಗೆ ಹೇಳುವಂತ ಕೆಲಸಗಳನ್ನ ಮಾಡಬೇಕು. ಅದನ್ನ ಬಿಟ್ಟು ಯಾವುದಕ್ಕೂ ಕೂಡ ತಡೆ ಒಡ್ಡುವಂತಿಲ್ಲ ಅನ್ನೋದು ಕೂಡ ಇದೆ. ಆದ್ರೆ ವಧುವಿನ ನಡೆಯ ಬಗ್ಗೆ ಸಂಪ್ರದಾಯವಾದಿಗಳ ಒಂದು ತೀವ್ರ ವಿರೋಧ ವ್ಯಕ್ತ ಆಗತ್ತೆ. ಅಂದ್ರೆ ಮೊದಲೇ ಇಷ್ಟ ಇಲ್ಲ ಅಂತ ಹೇಳ್ಬೋದಿತ್ತಲ್ಲ, ಮದುವೆವರೆಗೂ ಯಾಕೆ ಬರ್ಬೇಕಾಗಿತ್ತು? ಮದುವೆವರೆಗೂ ಬಂದು ತಾಳಿ ಕಟ್ಟುವಂತ ಸಂದರ್ಭದಲ್ಲಿ ಈ ರೀತಿ ಹೇಳಿರುವಂಥದ್ದು ಸರಿ ಇಲ್ಲ ಅನ್ನೋದು ಸಂಪ್ರದಾಯವಾದಿಗಳ ಒಂದು ಆಕ್ರೋಶ. ಒಲ್ಲದ ಮದುವೆಗೆ ಒಪ್ಕೊಂಡು ನಿಶ್ಚಿತಾರ್ಥ ಮಾಡ್ಕೊಂಡಿದ್ಯಾಕೆ ಹಾಗಾದ್ರೆ? ಅಂದ್ರೆ 3 ತಿಂಗಳ ಹಿಂದೆ ನಿಶ್ಚಿತಾರ್ಥ ಆಗುತ್ತಲ್ವಾ, ಹಾಗಾದ್ರೆ ಆಗ್ಲೇ ಹೇಳ್ಬೋದಿತ್ತಲ್ಲ, ನಾನು ಈ ರೀತಿ ಒಂದು ಹುಡುಗನನ್ನ ಪ್ರೀತಿ ಮಾಡ್ತಾ ಇದ್ದೀನಿ, ಅವನ ಜೊತೆನೇ ಮದುವೆ ಆಗ್ತೀನಿ ಅಂತ ಹೇಳ್ಬೋದಿತ್ತಲ್ಲ ಅನ್ನೋದು ಅವರ ಒಂದು ಮಾತು. ಮದುವೆ ಮಂಟಪದ ತನಕ ಬಂದು ತಾಳಿ ಕಟ್ಟುವಂತಹ ಸಂದರ್ಭದಲ್ಲಿ ಮದುವೆ ಹಾಗಾದ್ರೆ ಬೇಡವಾಯ್ತಾ? ಅಂದ್ರೆ ಎಲ್ಲರೂ ಕುಟುಂಬಸ್ಥರು ಎಲ್ಲರೂ ಸೇರಿ ಒಂದು ಮದುವೆಯ ನಿಶ್ಚಯ ಮಾಡಿರ್ತಾರೆ. ಆ ಒಂದು ನಿಶ್ಚಯ ಮಾಡಿರತಕ್ಕಂತಹ ಸಂದರ್ಭದಲ್ಲಿ ಈ ರೀತಿ ಹೇಳುವಂಥದ್ದು ಎಷ್ಟು ಸರಿ ಅನ್ನೋದು, ಎಷ್ಟು ಸರಿ ಅಂದ್ರೆ ನಿಜಕ್ಕೂ ಹೇಳಬೇಕು ಅಂದ್ರೆ ಆಕೆಯ ಒಂದು ಧೈರ್ಯ, ಒಂದು ದಿಟ್ಟ ನಿರ್ಧಾರ ಇದೆಯಲ್ಲ, ದಿಟ್ಟ ನಿರ್ಧಾರ ಸರಿ ಅಂತ ಹೇಳ್ಬೋದು.
ತುಂಬಾ ಜನ ಹೇಳ್ತಾ ಇದ್ದಾರೆ, ತುಂಬಾ ಜನ ಪ್ರಶಂಸೆ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಈ ಮುಹೂರ್ತದ ಸಂದರ್ಭದಲ್ಲಿ, ತಾಳಿ ಕಟ್ಟುವಂತ ಸಂದರ್ಭದಲ್ಲಿ ಇದು ಬೇಡವಾಗಿತ್ತು, ಮುಂಚೆನೆ ಹೇಳಬೇಕಾಗಿತ್ತು. ಆದ್ರೆ ಮುಂಚೆನೆ ಹೇಳಿದ್ರೆ ಅದಕ್ಕೆ ಏನಾದ್ರೂ ಒಂದು ವ್ಯವಸ್ಥೆ ಮಾಡಬಹುದಿತ್ತು. ಅಂದ್ರೆ ಇವ್ರಿಗೂ ಕೂಡ ಭಯ ಇರುತ್ತೆ, ಅಂದ್ರೆ ತಂದೆ ತಾಯಿಗಳು ಒಪ್ಕೊಳ್ತಾರೋ ಇಲ್ವೋ, ಕುಟುಂಬಸ್ಥರು ಒಪ್ಕೊಳ್ತಾರೋ ಇಲ್ವೋ, ಏನ್ ಹೇಳ್ತಾರೋ ಏನ್ ಮಾಡ್ತಾರೋ, ಒಪ್ಕೊಳ್ಳಿಲ್ಲ ಅಂದ್ರೆ ಏನಪ್ಪ ಮಾಡೋದು ಅನ್ನುವಂಥ ಭಯ ಸಾಮಾನ್ಯವಾಗೂ ಇರುತ್ತೆ. ಆ ಒಂದು ಕಾರಣದಿಂದ ಕೊನೆಯವರೆಗೂ ಕೂಡ ಆಕೆ ಹೇಳ್ಕೊಳ್ದೇನೆ ಇರ್ಬೋದು. ಕೊನೆಗೆ ತಾಳಿ ಕಟ್ಟುವಂತ ಸಂದರ್ಭದಲ್ಲಿ ಇಷ್ಟು ವರ್ಷಗಳ ಕಾಲ ಅಥವಾ ಇಷ್ಟು ತಿಂಗಳ ಕಾಲ ಏನೋ ಲವ್ ಮಾಡಿರ್ತಾರೆ, ಆ ಒಂದು ನೆನಪುಗಳು ಮೆಲ್ಕ್ ಹಾಕಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಒಂದು ಸಂದರ್ಭದಲ್ಲಿ ನಾಳೆ ದಿನ ಹೇಗೋ ಅನ್ನುವಂಥ ಭಯದಿಂದ ಕೊನೆಗೆ ಹೇಳುವಂಥ ಪರಿಸ್ಥಿತಿಗೆ ಆಕೆ ಮುಂದೆ ಬಂದಿರಬಹುದೇನೋ, ಯಾರಿಗ್ ಗೊತ್ತು. ತಡ್ಕೊಳಕ್ಕಾಗದೆ ಅಳಕ್ ಶುರು ಮಾಡ್ತಾರೆ. ಅಲ್ಲಿ ತಾಳಿ ಕಟ್ಟುವಂತ ಸಂದರ್ಭದಲ್ಲಿ ಆಕೆ ನೀವು ಗಮನಿಸಿದ್ರಿ, ಕಣ್ಣಲ್ಲಿ ನೀರ್ ಬರುತ್ತೆ. ನಂತರ ಈ ಮದುವೆ ಇಷ್ಟ ಇಲ್ಲ ಅಂತ ಆರಂಭದಲ್ಲಿ ಹೇಳ್ತಾರೆ, ನನಗೆ ಭಯ ಆಗ್ತಾ ಇದೆ ಅಂತ ಹೇಳ್ಕೊಳ್ತಾರೆ. ಆಮೇಲೆ ಆ ಸಂಬಂಧಿಕರು, ಅವರ ಪೋಷಕರು, ತಾಯಿ ಎಲ್ಲ ಬಂದು ಕೂಡ ಅಲ್ಲಿ ಏನಮ್ಮ ಏನಾಯ್ತು, ಯಾಕೆ ಕಣ್ಣಲ್ಲಿ ನೀರು ಹಾಕ್ತಿದ್ಯಾ, ಯಾಕೆ ಭಯ ಅಂತ ಕೇಳುವಂತಹ ಸಂದರ್ಭದಲ್ಲಿ ಆಕೆ ಹೇಳ್ಕೊಳ್ತಾರೆ, ನಾನು ಈ ತರ ರಘು ಅನ್ನುವಂತಹ ಒಬ್ಬ ಹುಡುಗನನ್ನ ಪ್ರೀತಿ ಮಾಡ್ತಾ ಇದ್ದೀನಿ, ನಾನು ಮದುವೆ ಆದ್ರೆ ಆತನನ್ನೇ ಮದುವೆ ಆಗ್ತೀನಿ. ಅದಕ್ಕೂ ಮುಂಚೆ ನನಗೆ ಗೊತ್ತಿರೋ ಪ್ರಕಾರ ಮಾತುಕತೆ ಆಗಿರುತ್ತೆ. ಆ ರಘು ಅನ್ನುವಂತಹ ವ್ಯಕ್ತಿ ಕೂಡ ಯಾರು ಈಕೆಯನ್ನ ಇಷ್ಟಪಟ್ಟಿರ್ತಾನೆ, ಆತ ಕೂಡ ನಾನು ಬರ್ತೀನಿ, ತಲೆ ಕೆಡಿಸ್ಕೋಬೇಡ, ಧೈರ್ಯವಾಗಿರುವಂತ ಏನಾದ್ರೂ ಫೋನಲ್ಲಿ ಹೇಳಿದ್ರು ಹೇಳಿರ್ಬಹುದು, ಗೊತ್ತಿಲ್ಲ. ಅದಕ್ಕೆ ಈಕೆ ಧೈರ್ಯವಾಗಿ ಹೇಳುವಂತ ಕೆಲಸಗಳನ್ನ ಮಾಡಿದ್ದಾರೆ. ನಂತರ ಆತ ಹಾಗೂ ಆತನ ಸಹೋದರ, ಸ್ನೇಹಿತರು ಎಲ್ಲರೂ ಬರ್ತಾರೆ. ಬಂದು ಅಲ್ಲಿಂದ ಆಕೆಯನ್ನ ಕರ್ಕೊಂಡೋಗಿ ಪಕ್ಕದಲ್ಲೇ ಇರ್ತಕ್ಕಂಥ ಗಣೇಶ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಎಲ್ಲರೂ ಅಲ್ಲಿಗೂ ಕೂಡ ಎಲ್ಲ ರಾಜಿ ಸಂಧಾನ ಆಗುತ್ತೆ, ಎಲ್ಲ ಪ್ರಯತ್ನ ಪಡ್ತಾರೆ ಯಾಕೆ ಏನು ಅಂತ. ಆದ್ರೂ ಕೂಡ ಯಾರು ಹೇಳಿದ್ರು ಕೂಡ ಆಕೆಯ ನಿರ್ಧಾರ ಒಂದೇ ಆಗಿರುತ್ತೆ, ನಾನು ಮದುವೆ ಆದ್ರೆ ನಾನು ಪ್ರೀತಿ ಮಾಡಿರ್ತಕ್ಕಂಥ ರಘು ಅನ್ನೋ ವ್ಯಕ್ತಿ ಜೊತೆನೆ ಮದುವೆ ಆಗ್ತೀನಿ, ಬೇರೆ ಯಾರೊಂದಿಗೆ ಮದುವೆ ಆಗೋದಿಲ್ಲ ಅಂತ ಹೇಳ್ತಾರೆ. ನಂತರ ಕುಟುಂಬಸ್ಥರೆಲ್ಲ ಸೇರಿ ಗಣೇಶ ಏನೋ ದೇವಸ್ಥಾನದಲ್ಲಿ ದೇವರ ಆಶೀರ್ವಾದದೊಂದಿಗೆ ಸರಳವಾಗಿ ಮದುವೆ ಮಾಡಿಸ್ಕೊಡ್ತಾರೆ.